Hi friends, welcome back to my YouTube channel. ನಾನಿವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ನಾನಿವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡಲಿಕ್ಕೆ ಏನು ಕಾರಣ ಅಂತ ಹೇಳ್ತೇನೆ. ಹಾಗೆಯೇ ಒಂದು ಒಳ್ಳೆಯ ಶಾಪಿದ್ದು ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ಇದರ ಅಡ್ರೆಸ್ ನಾನು ಕರೆಕ್ಟಾಗಿ ಹೇಳ್ತೀನಿ. ವಿಡಿಯೋ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕು, ಆವಾಗಲೇ ನಿಮಗೆ ಗೊತ್ತಾಗ್ತದೆ ಇದು ಶಾಪ್ ಎಲ್ಲಿ ಆಗುತ್ತೆ ಅಂತ. ನಾನು ಫಸ್ಟ್ ಜೆಂಟ್ಸ್ ಶರ್ಟ್ ತೋರಿಸ್ತಾ ಇದ್ದೇನೆ. ಈಗ ಸ್ಟಾರ್ಟಿಂಗ್ ಪ್ರೈಸ್ 200 ರುಪೀಸ್ಗೆ ಈ ಶರ್ಟ್ ನೀವು ಯಾವುದೇ ಪರ್ಚೇಸ್ ಮಾಡಿದರೂ ಬರೀ 200 ರುಪೀಸ್. ನಿಮಗೆ ಯಾವ ರೀತಿಯ ಶರ್ಟ್ ಬೇಕು ಆ ರೀತಿಯ ಶರ್ಟ್ ಈ ಶಾಪಲ್ಲಿ ಸಿಗ್ತದೆ. ಫಾರ್ಮಲ್ ಶರ್ಟ್, ಕಾಟನ್ ಶರ್ಟ್, ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಈ ಶಾಪಲ್ಲಿ ಶರ್ಟ್ ಸಿಗ್ತದೆ. ಹಾಗೆಯೇ ಕ್ವಾಲಿಟಿ ಅಂತೂ ಹೇಳಲಿಕ್ಕಿಲ್ಲ, ತುಂಬಾ ಒಳ್ಳೆಯ ಕ್ವಾಲಿಟಿಯ ಶರ್ಟ್ಗಳು. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಇದು ಕ್ವಾಲಿಟಿ ಯಾವ ರೀತಿ ಉಂಟಂತ. ನಿಮಗೆ ಹಬ್ಬಕ್ಕೆ ಪರ್ಚೇಸ್ ಮಾಡಲಿಕ್ಕಿದ್ರೆ ಈ ಶಾಪಿಗೆ ಬಂದು ನೀವು ಪರ್ಚೇಸ್ ಮಾಡಿ. ಕಡಿಮೆ ಪ್ರೈಸಿಗೆ ನಿಮಗೆ ಮನೆಯವರಿಗೆಲ್ಲರಿಗೂ ಸಹ ಶಾಪಿಂಗ್ ಮಾಡಿ ಹೋಗ್ಬೋದು. ಇನ್ನು ಈ ಸೈಡಲ್ಲಿರುವಂಥದ್ದೆಲ್ಲ ಬ್ರ್ಯಾಂಡೆಡ್ ಶರ್ಟ್. ಇದು ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 250 ರುಪೀಸ್. ನೀವು ಎಣಿಸ್ಬೋದು ಇಷ್ಟೊಂದು ಕಮ್ಮಿಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ. ಇದು Stock Clearance Sale ಆಗಿರೋದ್ರಿಂದ ನಿಮಗೆ ಕಡಿಮೆ ಪ್ರೈಸ್ಗೆ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಶರ್ಟ್, ಹಾಗೆಯೇ ಲೇಡೀಸ್ ಎಲ್ಲ ಕಲೆಕ್ಷನ್ ಇದೆ, ಮಕ್ಕಳಿಗೂ ಕಲೆಕ್ಷನ್ ಇದೆ. ಎಲ್ಲ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತಾ ಬರ್ತೀನಿ. ನೀವು ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ ತನಕ ನೋಡಬೇಕಷ್ಟೇ. ಇನ್ನು ಪ್ಯಾಂಟ್ ಕಲೆಕ್ಷನ್ ಅಂತೂ ತುಂಬ ಕಲೆಕ್ಷನ್ ಇದೆ. ಯಾವುದೇ ನೀವು ಪ್ಯಾಂಟ್ ಪರ್ಚೇಸ್ ಮಾಡಿದರೂ ಬರೀ 400 ರುಪೀಸ್. ನಿಮಗೆ ಕಾಟನ್ ಪ್ಯಾಂಟ್ ಬೇಕಾ, ಫಾರ್ಮಲ್ ಪ್ಯಾಂಟ್ ಬೇಕಾ, ಜೀನ್ಸ್ ಪ್ಯಾಂಟ್ ಬೇಕಾ, ಯಾವುದೇ ರೀತಿಯ ಪ್ಯಾಂಟ್ ಇಲ್ಲಿ ಸಿಗ್ತದೆ. ಹಾಗೆಯೇ ಸೈಜು ಸಹ ಹಾಗೆಯೇ ನಿಮಗೆ ಯಾವ ರೀತಿ ಸೈಜ್ ಬೇಕು ಆ ಸೈಜಲ್ಲಿ ಸಿಗ್ತದೆ. ಅದು ಬರೀ 400 ರುಪೀಸ್. ನೀವು ಇದೇ ಶಾಪಲ್ಲಿ 200 ಶರ್ಟ್ ತೆಗೆದು ಒಂದು ಅದಕ್ಕೇ ಮ್ಯಾಚಿಂಗ್ ಪ್ಯಾಂಟ್ ತಗೊಂಡ್ರೆ ಬರೀ 600ಗೆ ನಿಮಗೆ ಪ್ಯಾಂಟ್ ಶರ್ಟ್ ತೆಗಿಬೋದು. ಹಾಗೆಯೇ 250 ಶರ್ಟ್ ತಗೊಂಡ್ರೆ 650ಗೆ ನಿಮಗೆ ಪ್ಯಾಂಟು ಶರ್ಟ್ ಪರ್ಚೇಸ್ ಮಾಡ್ಬೋದು. ನಿಮಗೆ ಹಬ್ಬಕ್ಕೆ ಪರ್ಚೇಸ್ ಮಾಡಲಿಕ್ಕೆ ಬೆಸ್ಟ್ ಶಾಪ್ ಅಂದರೆ ಇದೇ Stock Clearance Sale ಶಾಪೇ ನಿಮಗೆ ಬೆಸ್ಟ್. ಈ ಹಬ್ಬಕ್ಕಂತೂ ನಿಮಗೆ ಮನೆಯವರಿಗೆಲ್ಲರಿಗೂ ಭರ್ಜರಿ ಶಾಪಿಂಗ್ ಮಾಡ್ಬೋದು. ಅಷ್ಟೊಂದು ಕಲೆಕ್ಷನ್ ಇದೆ, ಕಡಿಮೆ ಪ್ರೈಸಿಗೆ ಇದೆ, ಕ್ವಾಲಿಟಿ ಒಳ್ಳೆಯ ಕ್ವಾಲಿಟಿ. ಇನ್ನು ಈ ಸೈಡಲ್ಲಿರುವಂಥದ್ದು ನೀವು ಯಾವುದೇ ಪ್ಯಾಂಟ್ ಪರ್ಚೇಸ್ ಮಾಡಿದರೂ ಒಂದು ಪ್ಯಾಂಟಿಗೆ 550 ರುಪೀಸ್. ಇದರಲ್ಲಿ ಸಹ ಹಾಗೆಯೇ ತುಂಬ ಕಲೆಕ್ಷನ್ ಇದೆ. ಸೈಜು ಹಾಗೆಯೇ ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಈ ಶಾಪಲ್ಲಿ ಸಿಗ್ತದೆ. ಇನ್ನು ನಿಮಗೆ ಟೀ ಶರ್ಟ್ ಬೇಕಾ? ಟೀ ಶರ್ಟು ಸಹ ಈ ಶಾಪಲ್ಲಿ ಉಂಟು. ಅದು ಬರೀ 200 ರುಪೀಸ್. ನಿಮಗೆ ಯಾವ ರೀತಿಯ ಟೀ ಶರ್ಟ್ ಬೇಕು, ಫುಲ್ ಸ್ಲೀವ್ ಬೇಕಾದರೆ ಫುಲ್ ಸ್ಲೀವ್ ಇದೆ, ಹಾಫ್ ಸ್ಲೀವ್ ಬೇಕಾದರೆ ಹಾಫ್ ಸ್ಲೀವ್ ಇದೆ. ಕಾಟನ್ ಟೀ ಶರ್ಟ್ ಆಗಲಿ, ಬನಿಯನ್ ಟೈಪ್ ಆಗಲಿ, ಯಾವುದೇ ರೀತಿಯ ಟೀ ಶರ್ಟ್ ನೀವು ಪರ್ಚೇಸ್ ಮಾಡಿದರೂ ಬರೀ 200 ರುಪೀಸ್. ನೀವು ತುಂಬ ದಪ್ಪ ಇದ್ದು ನಿಮ್ಮ ಹೊಟ್ಟೆ ಎಲ್ಲ ತುಂಬ ದೊಡ್ಡದಾಗಿದೆ ಅಂದರೆ ನಿಮಗೂ ಸಹ ಈ ಶಾಪಲ್ಲಿ ಟೀ ಶರ್ಟ್ ಉಂಟು ನೋಡಿ. ಅದು ಕಡಿಮೆ ಪ್ರೈಸ್, ನೀವು ಎಷ್ಟೇ ದಪ್ಪ ಇದ್ದರೂ ಸಹ ನಿಮಗೆ ಟೀ ಶರ್ಟ್ ಆಗ್ತದೆ. ಅದು ಬರೀ 200 ರುಪೀಸ್ಗೆ ಸಿಗ್ತಾ ಉಂಟು. ಕಲೆಕ್ಷನ್ ಅಂತೂ ತುಂಬ ಕಲೆಕ್ಷನ್ ಉಂಟು.
ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅದರ ಹತ್ತಿರದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನನ್ನ ಚಾನಲ್ನಲ್ಲಿ ಹೀಗೇ ಬೇರೆ ಬೇರೆ ಶಾಪಿಂಗ್ ವಿಡಿಯೋ, ವ್ಲಾಗ್, ಹಾಗೆಯೇ ಕುಕ್ಕಿಂಗ್ ವಿಡಿಯೋ, ಈ ರೀತಿ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ. ನಾನು ಇಷ್ಟರವರೆಗೆ ಶಾಪಿಂಗ್ ವಿಡಿಯೋ ಎಲ್ಲ ಮ್ಯಾಂಗ್ಳೂರು ಬ್ಯಾರಿ ಭಾಷೆಯಲ್ಲಿ ನಾನು ವಿಡಿಯೋ ಹಾಕ್ತಾ ಇದ್ದೆ. ಇವತ್ತು ನಾನು ಕನ್ನಡದಲ್ಲಿ ಹಾಕಲಿಕ್ಕೆ ಕಾರಣ ಏನಂದರೆ, ಈ Stock Clearance Sale shop ಇರೋದು ಹಾಸನದಲ್ಲಿರೋದು. ಇಲ್ಲಿ ಅವರಿಗೆ ಮ್ಯಾಂಗ್ಳೂರು ಬ್ಯಾರಿ ಭಾಷೆ ಅರ್ಥ ಆಗೋದಿಲ್ಲ. ಅದಕ್ಕಾಗಿ ನಾನು ಈ ಶಾಪ್ ವಿಡಿಯೋವನ್ನು ಕನ್ನಡದಲ್ಲಿ ಹಾಕ್ತಾ ಇದ್ದೇನೆ. ಹಾಸನದವರಿಗೆ ಇಲ್ಲಿ ಶಾಪ್ ಇದ್ದು ಈಸಿ ಆಗಲಿ ಬಂದು ಪರ್ಚೇಸ್ ಮಾಡಲಿಕ್ಕೆ ಅಂತ. ಈ ಶಾಪಿದ್ದು ಅಡ್ರೆಸ್ ನಾನು ಕರೆಕ್ಟಾಗಿ ಹೇಳ್ತೀನಿ. Shrikrishna hotel, BM road, Hassan. ಹಾಸನದಲ್ಲಿ BM ರೋಡಲ್ಲಿ ಶ್ರೀಕೃಷ್ಣ ಹೋಟೆಲ್ ಇದೆ. ಈ ಹೋಟೆಲಲ್ಲೇ ಈ stock clearance sale, bumper sale ನಡೀತಾ ಉಂಟು. ಆದಷ್ಟು ಬೇಗನೆ ಬಂದು ಪರ್ಚೇಸ್ ಮಾಡಿ. ತುಂಬ ಕಲೆಕ್ಷನ್ ಇದೆ. ಮನೆಯವರಿಗೆಲ್ಲರಿಗೂ ನೀವು ಭರ್ಜರಿ ಶಾಪಿಂಗ್ ಮಾಡ್ಬೋದು. ಕಡಿಮೆ ಪ್ರೈಸಲ್ಲಿ ನೀವು ಈ ಹಬ್ಬಕ್ಕೆ ಭರ್ಜರಿ ಶಾಪಿಂಗ್ ಮಾಡಿ. ಒಳಗೀಗ ಎಂಟ್ರೆನ್ಸ್ ಆಗ್ತಾ ಇದ್ದಾಗಲೇ ನೀವು ನೋಡ್ಬೋದು ಎಷ್ಟೊಂದು ಬಟ್ಟೆ ಕಲೆಕ್ಷನ್ ಉಂಟಂತ. ಹಾಗೇನೆ ಸೆಟ್ ಮಾಡಿ ಎಷ್ಟು ಚಂದ ಮಾಡಿ ಸೆಟ್ ಮಾಡಿಟ್ಟಿದ್ದಾರೆ. ಜೆಂಟ್ಸ್ ಕಲೆಕ್ಷನ್ ನೋಡಿದ್ರಲ್ಲ, ತುಂಬಾ ಕಲೆಕ್ಷನ್ ಇದೆ. ನಾನು ಎಲ್ಲ ತೋರಿಸಲಿಲ್ಲ, ನಾನು ಸ್ವಲ್ಪ ಮಾತ್ರನೇ ತೋರಿಸಿದ್ದು. ಎಲ್ಲ ತೋರಿಸ್ತಾ ಹೋದರೆ ವಿಡಿಯೋದು ಲೆಂತ್ ಜಾಸ್ತಿ ಆಗ್ತದೆ, ಅದಕ್ಕಾಗಿ ನಾನು ಸ್ವಲ್ಪ ಮಾತ್ರ ತೋರಿಸಿದೆ. ಜೆಂಟ್ಸ್ ಮಾತ್ರವೇ ಅಲ್ಲ, ಇನ್ನು ಲೇಡೀಸ್ ಕಲೆಕ್ಷನ್ ನೋಡಿ ತುಂಬ ಕಲೆಕ್ಷನ್ ಇದೆ. ಹಾಗೆಯೇ ಕ್ವಾಲಿಟಿ ಹೇಗಿದೆ, ಪ್ರೈಸ್ ಹೇಗಿದೆ ಅಂತ ನಾನು ಹೇಳ್ತಾ ಬರ್ತೇನೆ. ಇದು ನೋಡಿ ನೈಟ್ ಡ್ರೆಸ್. ಇದು ನಿಮಗೆ T shirt 200, pant 200, 400ಗೆ ನೀವು ನೈಟ್ ಡ್ರೆಸ್ ಸೆಟ್ ಮಾಡಿ ತೆಗಿಬೋದು. Palazzo pant, cargo palazzo, straight pant, ನಿಮಗೆ ಯಾವ ಪ್ಯಾಂಟ್ ಬೇಕು ಅದಕ್ಕೆ ಮ್ಯಾಚಿಂಗ್ ಟೀ ಶರ್ಟ್ ನೀವು ಪರ್ಚೇಸ್ ಮಾಡಿ ತೆಗಿಬೋದು. ಹಾಗೆಯೇ ಸಪ್ರೇಟ್ ಸಪ್ರೇಟ್ ಅಲ್ಲ, ಇದು ಸೆಟ್ ನೋಡಿ. ಇದು ಸೆಟ್ಟಿಗೆ ಸಹ 400. ನಿಮಗೆ ಸೆಟ್ಟಲ್ಲಿ ಬೇಕಾದರೆ ಸೆಟ್ಟಲ್ಲಿ ಸಹ ನೈಟ್ ಡ್ರೆಸ್ ಇದೆ. ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 400 ರುಪೀಸ್. ಮೆಟೀರಿಯಲ್ ನೋಡ್ಬೋದು, ಎಷ್ಟೊಂದು ಒಳ್ಳೆಯ ಸಾಫ್ಟ್ ಮೆಟೀರಿಯಲ್, ಕ್ವಾಲಿಟಿ ಅಂತೂ ಹೇಳಲಿಕ್ಕಿಲ್ಲ, ಅಷ್ಟೊಂದು ಒಳ್ಳೆಯ ಕ್ವಾಲಿಟಿ. ತುಂಬಾ ಕಲೆಕ್ಷನ್ ಇದೆ ನೋಡಿ. ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 400 ರುಪೀಸ್. ನೈಟ್ ಡ್ರೆಸ್ ಮಾತ್ರವೇ ಅಲ್ಲ, ಇನ್ನು ಟಾಪ್ ಕಲೆಕ್ಷನ್ ನೋಡಿ, ತುಂಬ ಕಲೆಕ್ಷನ್ ಇದೆ. ಬರೀ 200 ರುಪೀಸ್. ಬೇರೆ ಬೇರೆ ರೀತಿಯ ಕಲೆಕ್ಷನ್ ಉಂಟು. ನಿಮಗೆ ಹಬ್ಬಕ್ಕೆ ಯಾವ ರೀತಿಯ ಕಲೆಕ್ಷನ್ ಬೇಕು ಆ ರೀತಿಯ ಕಲೆಕ್ಷನ್ ಈ ಶಾಪಲ್ಲಿ ಉಂಟು. ಇದು Stock Clearance Sale ಆಗಿರೋದ್ರಿಂದ ನಿಮಗೆ ಬಂಪರ್ ಪ್ರೈಸಿಗೆ ಸಿಗ್ತಾ ಉಂಟು, ಕಡಿಮೆ ಪ್ರೈಸ್. ಇದು ನೋಡಿ ಬರೀ 200 ರುಪೀಸ್ ಟಾಪ್ ಎಲ್ಲ. ಎಷ್ಟೊಂದು ಕಲೆಕ್ಷನ್ ಇದೆ ನೀವು ನೋಡ್ಬೋದು, ತುಂಬಾ ಕಲೆಕ್ಷನ್ ಇದೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಈ ಶಾಪಲ್ಲಿ ನಿಮಗೆ ಟಾಪ್ ಸಿಗ್ತದೆ. ಅದು ಬರೀ 200 ರುಪೀಸ್. ಟಾಪ್ ಕಲೆಕ್ಷನ್ ಮಾತ್ರವೇ ಅಲ್ಲ, ಇನ್ನು ಸೆಟ್ಟಲ್ಲಿ ನೋಡಿ, ಇದು ತುಂಬ ಕಲೆಕ್ಷನ್ ಉಂಟು. ಮೆಟೀರಿಯಲ್ ಅಂತೂ ಒಳ್ಳೆ ಸಾಫ್ಟ್ ಮೆಟೀರಿಯಲ್. ಈ ಸಲ್ವಾರ್ ಸೆಟ್ಟಿಗೆ ಬರೀ 400 ರುಪೀಸ್. ಇದರಲ್ಲಿ ಹಾಗೇನೆ ಬೇರೆ ಬೇರೆ ಕಲೆಕ್ಷನ್ ಉಂಟು, ತುಂಬ ಕಲೆಕ್ಷನ್ ಉಂಟು ನೋಡಿ. ನಾನೀಗ ಮೇಲಿಂದ ಮೇಲೆ ಸ್ವಲ್ಪ ತೋರಿಸ್ತಾ ಬರ್ತೇನೆ.
ಇನ್ನು ಸಲ್ವಾರ್ ಸೆಟ್ ನಿಮಗೆ XXXL, 4XL ಎಲ್ಲ ಬೇಕಾದರೆ ಅದಕ್ಕೆ 500 ರುಪೀಸ್ ಸೆಟ್ಟಿಗೆ. ಇದು ಹಾಗೇನೆ ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ ಉಂಟು. ಮೆಟೀರಿಯಲ್ ಅಂತೂ ಸಾಫ್ಟ್ ಮೆಟೀರಿಯಲ್. ಇನ್ನು ಅಂಬ್ರೆಲಾ ಟಾಪ್ ನೋಡಿ, ಇದಕ್ಕೆ 400 ರುಪೀಸ್. ಇದರಲ್ಲಿ ಹಾಗೇನೆ ತುಂಬ ಕಲೆಕ್ಷನ್ ಉಂಟು. ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 400 ರುಪೀಸ್. ಇನ್ನು ಪ್ಯಾಂಟ್ ಕಲೆಕ್ಷನ್ ಅಂತೂ ಈ ಶಾಪಲ್ಲಿರುವಷ್ಟು ಪ್ಯಾಂಟ್ ಕಲೆಕ್ಷನ್ ಬೇರೆ ಯಾವುದೇ ಶಾಪಲ್ಲಿ ಇರಲಿಕ್ಕಿಲ್ಲ. ಅದು ಕಡಿಮೆ ಪ್ರೈಸ್, ಬರೀ 200 ರುಪೀಸಿಗೆ ಪ್ಯಾಂಟ್ ನೋಡಿ. ನಿಮಗೆ ಪ್ಲಾಜಾ ಪ್ಯಾಂಟ್, ಕಾರ್ಗೋ ಪ್ಲಾಜಾ, ನಿಮಗೆ ಯಾವ ಕಲರ್ಸಲ್ಲಿ ಬೇಕು ಆ ಕಲರ್ಸಲ್ಲಿ ಈ ಶಾಪಲ್ಲಿ ಉಂಟು. ಅದು ಬರೀ 200 ರುಪೀಸ್. ಇಷ್ಟು ಕಡಿಮೆ ಪ್ರೈಸಿಗೆ ನಿಮಗೆ ಬೇರೆ ಯಾವುದೇ ಶಾಪಲ್ಲಿ ಸಿಗಲಿಕ್ಕಿಲ್ಲ. ಇನ್ನು ಈ ಸೈಡಲ್ಲಿರುವಂಥ ಅಂಬ್ರೆಲಾ ಟಾಪ್ ಆಗಲಿ, ಕಟ್ ಟಾಪ್ ಆಗಲಿ 250 ರುಪೀಸ್. ಯಾವುದೇ ಪರ್ಚೇಸ್ ಮಾಡಿದರೂ ಬರೀ 250 ರುಪೀಸ್. ಇದರಲ್ಲಿ ಹಾಗೇನೆ ತುಂಬ ಕಲೆಕ್ಷನ್ ಇದೆ. ಇನ್ನು ಇಷ್ಟು ಕಡಿಮೆ ಪ್ರೈಸ್ಗೆ ಮೆಟೀರಿಯಲ್ ಒಳ್ಳೆದುಂಟಾ ಇಲ್ವಾ ಅಂತ ಹೇಳುವ ಡೌಟೇ ಬೇಡ. ಮೆಟೀರಿಯಲ್ ಅಂತೂ ತುಂಬ ಒಳ್ಳೆಯ ಮೆಟೀರಿಯಲ್, ಒಳ್ಳೆಯ ಸಾಫ್ಟ್ ಆಗಿದೆ. ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟು ಒಳ್ಳೆಯ ಮೆಟೀರಿಯಲ್ ಇರುವ ಬಟ್ಟೆ ನಿಮಗೆ ಹೊರಗಡೆ ಬೇರೆ ಯಾವುದೇ ಶಾಪಲ್ಲಿ ಸಿಗಲಿಕ್ಕಿಲ್ಲ. ಇನ್ನು ನೈಟಿ ಕಲೆಕ್ಷನ್ ಅಂತೂ ಹಾಗೇನೆ ತುಂಬಾ ಕಲೆಕ್ಷನ್ ಇದೆ. ಈ ಶಾಪಲ್ಲಿ ಮಕ್ಕಳಿಂದ ದೊಡ್ಡವರಿಗೆ ಆಗುವಂಥ ಎಲ್ಲ ಕಲೆಕ್ಷನ್ ಇದೆ. ಇನ್ನು ಲೇಡೀಸ್ ಕಾಟನ್ ಪ್ಯಾಂಟಲ್ಲಿ ಹಾಗೇನೆ ತುಂಬಾ ಕಲೆಕ್ಷನ್ ಇದೆ. ನಿಮಗೆ 3/4 ಪ್ಯಾಂಟ್ ಬೇಕಾದರೆ 3/4 ಪ್ಯಾಂಟ್ ಇದೆ, ಫುಲ್ ಪ್ಯಾಂಟ್ ಬೇಕಾದರೆ ಫುಲ್ ಪ್ಯಾಂಟ್ ಇದೆ. ಇದು ಹಾಗೇನೆ ಸೇಮ್ 200 ರುಪೀಸ್. ಇನ್ನು ಏಕೆ ತಡ ಮಾಡ್ತಾ ಇದ್ದೀರಾ? ಹಾಸನದಲ್ಲಿ BM ರೋಡಲ್ಲಿ ಶ್ರೀಕೃಷ್ಣ ಹೋಟೆಲಲ್ಲಿ Stock Clearance Sale ನಡೀತಾ ಉಂಟು. ಆದಷ್ಟು ಬೇಗನೆ ಬಂದು ವಿಸಿಟ್ ಮಾಡಿ ಭರ್ಜರಿ ಶಾಪಿಂಗ್ ಮಾಡಿಕೊಂಡು ಹೋಗಿ. ಇನ್ನು ಲೇಡೀಸ್ ಟೀ ಶರ್ಟ್ ಅಥವಾ ನಿಮಗೆ ಜೀನ್ಸ್ಗೆ ವೇರ್ ಮಾಡುವಂತಹ ಟಾಪ್ಸ್ ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 200 ರುಪೀಸ್. ಇದರಲ್ಲಿ ಹಾಗೆಯೇ ತುಂಬಾ ಕಲೆಕ್ಷನ್ ಇದೆ. ಇನ್ನು ನಿಮಗೆ ಡೋರ್ ಕರ್ಟೈನ್, ವಿಂಡೋ ಕರ್ಟೈನರ್ ಅದು ಸಹ ನಿಮಗೆ ಈ ಶಾಪಲ್ಲಿ ಉಂಟು. ಅದು ತುಂಬಾ ಕಲೆಕ್ಷನ್ ಉಂಟು. ಅದು ಸಹ ಹಾಗೆಯೇ ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 200 ರುಪೀಸ್. ಎಷ್ಟೊಂದು ಕಲೆಕ್ಷನ್ ಇದೆ ನೀವು ನೋಡ್ಬೋದು. ತುಂಬಾ ಕಲೆಕ್ಷನ್ ಉಂಟು. ಕ್ವಾಲಿಟಿ ಹಾಗೇನೆ ಮೆಟೀರಿಯಲ್ ತುಂಬ ಒಳ್ಳೆಯದುಂಟು. ಇನ್ನು ಜೆಂಟ್ಸ್ ಬರ್ಮುಡ ನೈಟ್ ಪ್ಯಾಂಟ್ ಅದು ಆವಾಗಲೇ ನನಗೆ ತೋರಿಸಲಿಕ್ಕೆ ಮರ್ತೋಯ್ತು, ಈಗ ತೋರಿಸ್ತಾ ಇದ್ದೇನೆ ನೋಡಿ. ಬರ್ಮುಡ 150 ರುಪೀಸ್. ಹಾಗೆಯೇ ನೈಟ್ ಪ್ಯಾಂಟ್ 250 ರುಪೀಸ್. ಇದರಲ್ಲಿ ಹಾಗೆಯೇ ತುಂಬ ಕಲೆಕ್ಷನ್ ಉಂಟು. ಇದರ ಮೆಟೀರಿಯಲ್ ಹಾಗೆಯೇ ತುಂಬಾ ಸಾಫ್ಟ್ ಮೆಟೀರಿಯಲ್. ಯಾವುದೇ ನೀವು ಪರ್ಚೇಸ್ ಮಾಡಿದರೂ Bermuda 150 rupees, night pant 250 rupees. ಇನ್ನು ಸಾಫ್ಟ್ ಕಾಟನ್ ಶಾಲ್ ನೋಡಿ, ಇದಕ್ಕೆ 150 ರುಪೀಸ್. ಇದರಲ್ಲಿ ಹಾಗೆಯೇ ತುಂಬಾ ಕಲೆಕ್ಷನ್ ಇದೆ. ಯಾವುದೇ ನೀವು ಪರ್ಚೇಸ್ ಮಾಡಿದರೂ ಬರೀ 150 ರುಪೀಸ್.
ಇನ್ನು ಮಕ್ಕಳ ಕಲೆಕ್ಷನ್ ನೋಡಿ, ತುಂಬ ಕಲೆಕ್ಷನ್ ಉಂಟು. 1 ವರ್ಷದ ಮಕ್ಕಳಿಂದ ಹಿಡಿದು 15 ವರ್ಷದ ಒಳಗಿನ ಮಕ್ಕಳ ಬಟ್ಟೆ ಇದೆ. ಇದರಲ್ಲಿ ನೀವು ಸಪ್ರೇಟಾಗಿ ನೀವು ಪ್ಯಾಂಟ್, ಟಾಪು ಹೀಗೆ ಪರ್ಚೇಸ್ ಮಾಡಿ ನೀವು ನೈಟ್ ಡ್ರೆಸ್ ಸೆಟ್ ಮಾಡ್ಬೋದು. ಇಲ್ಲಿ 100, 150, 200 ಈ ರೀತಿ ಪ್ರೈಸ್ ಉಂಟು, ಮಿಕ್ಸ್ ಪ್ರೈಸ್ ಉಂಟು. ಅದಕ್ಕಾಗಿ ನಾನು ಎಲ್ಲ ತೋರಿಸ್ತಾ ಹೋಗ್ತೇನೆ. ನೀವು ಈ ಶಾಪ್ ಹತ್ತಿರ ಆಗೋದಾದರೆ ಒಮ್ಮೆ ಬಂದು ವಿಸಿಟ್ ಮಾಡಿ, ಆವಾಗ ನಿಮಗೆ ಈ ಶಾಪಿದ್ದು ಮೆಟೀರಿಯಲ್ ಹಾಗೆಯೇ ಪ್ರೈಸ್ ಎಲ್ಲನೂ ನಿಮಗೆ ಗೊತ್ತಾಗ್ತದೆ. ಈ ಶಾಪಿಗೆ ಬಂದ್ರಂತೂ ನೀವು ಖಾಲಿ ಕೈಯಲ್ಲಿ ಹೋಗಲಿಕ್ಕಿಲ್ಲ, ಏನಾದರೂ ಒಂದು ಪರ್ಚೇಸ್ ಮಾಡಿಯೇ ಹೋಗ್ಬೋದು. ಈ ಹಬ್ಬಕ್ಕೆ ನಿಮಗೆ ಶಾಪಿಂಗ್ ಮಾಡಲಿಕ್ಕಿದ್ರೆ ಈ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ಗೆ ಬನ್ನಿ, ಭರ್ಜರಿ ಶಾಪಿಂಗ್ ಮಾಡಿಕೊಂಡು ಹೋಗಿ. ಇಲ್ಲಿ ಹಾಸನದಲ್ಲಿ ಇನ್ನೊಂದು ಶಾಪ್ ಇದೆ, ಸ್ಟಾಕ್ ಕ್ಲಿಯರೆನ್ಸ್ ಸೇಲ್. ಅದು ಶಾಪ್ ಎಲ್ಲಿ ಆಗ್ತದೆ, ಆ ಶಾಪಲ್ಲಿ ಏನೆಲ್ಲ ಕಲೆಕ್ಷನ್ ಉಂಟು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಲೆಂತ್ ಜಾಸ್ತಿ ಆಗ್ತದೆ, ಅದಕ್ಕಾಗಿ ನಾನು ಆ ವಿಡಿಯೋವನ್ನು ಬೇರೆಯೇ ಸಪ್ರೇಟ್ ಮಾಡಿ ಹಾಕ್ತೇನೆ. ನನ್ನ ಇವತ್ತಿನ ಈ ಶಾಪ್ ವಿಡಿಯೋ ನೋಡಿ ನಿಮಗೆ ತುಂಬಾ ಇಷ್ಟ ಆಗಿರ್ಬೋದು. ಈ ಶಾಪ್ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ. ಈ ಹಬ್ಬಕ್ಕೆ ಅವರಿಗೆ ಪರ್ಚೇಸ್ ಮಾಡಲಿಕ್ಕಿದ್ರೆ ಈ ಶಾಪಿಗೆ ಬಂದು ಪರ್ಚೇಸ್ ಮಾಡಲಿ, ಅವರಿಗೆ ಕಡಿಮೆ ಪ್ರೈಸಲ್ಲಿ ತುಂಬಾ ಪರ್ಚೇಸ್ ಮಾಡಿ ಹೋಗ್ಬೋದು. ಎಷ್ಟೊಂದು ಕಲೆಕ್ಷನ್ ಇದೆ ನೋಡಿ ಮಕ್ಕಳದ್ದು. ನಿಮಗೆ ಫುಲ್ ಕೈ ಟೀ ಶರ್ಟ್, ಹಾಫ್ ಕೈ ಟೀ ಶರ್ಟ್, ಹಾಗೆಯೇ ಬೇರೆ ಬೇರೆ ರೀತಿಯ T shirt, pant, 3/4 pant, full pant, night pant ಆಗಲಿ ಬೇರೆ ಬೇರೆ ರೀತಿಯ ಕಲೆಕ್ಷನ್ ಉಂಟು. ತುಂಬ ಕಲೆಕ್ಷನ್ ಉಂಟು. ನಾನು ಎಲ್ಲ ಒಂದೊಂದಾಗಿ ತೋರಿಸ್ತಾ ಹೋಗಲಿಲ್ಲ, ಹಾಗೆ ತೋರಿಸ್ತಾ ಹೋದರೆ ವಿಡಿಯೋದ ಲೆಂತ್ ಜಾಸ್ತಿ ಆಗ್ತದೆ. ಅದಕ್ಕಾಗಿ ನಾನು ಮೇಲಿಂದ ಮೇಲೆ ಮಾತ್ರ ತೋರಿಸ್ತಾ ಬಂದೆ. ಈ ಶಾಪಲ್ಲಿ ನೀವು ನೋಡಿದರೆ ಗೊತ್ತಾಗ್ಬೋದು ಎಷ್ಟೊಂದು ಕಲೆಕ್ಷನ್ ಉಂಟಂತ, ತುಂಬ ಕಲೆಕ್ಷನ್ ಉಂಟು. ನಾನು ಇವತ್ತಿನ ಶಾಪಿದ್ದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ಶಾಪಿದ್ದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನಿಸ್ತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ. ಇನ್ನು ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗುವ.